ಹಾಯ್ ಗೈಸ್, ನೋಡಿ ಇದು ನಮ್ಮ ಕಡೂರಿನ ರೈಲ್ವೆ ಸ್ಟೇಷನ್. देखिए दोस्तों, ये कडूर का रेलवे स्टेशन है, आप लोग देख सकते हो। ನೋಡಿ ಹೀಗೆ ಮೆಟ್ಲು ಹತ್ಕೊಂಡು ಒಳಗೆ ಹೋಗಬೇಕು. तो सीढ़ियाँ चढ़कर अंदर जाना है। तो ये हमारे चिಕ್ಕಮಗಳೂರು से 40 किलोमीटर दूर है ಕಡೂರ್. ಇದು ನಮ್ಮ ಚಿಕ್ಕಮಗಳೂರಿಂದ 40 ಕಿಲೋಮೀಟರ್ ದೂರದಲ್ಲಿರುವಂಥದ್ದು ಕಡೂರು. ಸೊ ಇಲ್ಲಿ ರೈಲ್ವೆ ಸ್ಟೇಷನಿಗೆ ನಾನು ಬಂದಿದ್ದೀನಿ. तो कडूर के रेलवे स्टेशन पे आई हूँ। ನೋಡಿ ಒಳಗೆ ಹೀಗೆ देखिए ऐसा है। इधर टिकट काउंटर है, ಇದು ಟಿಕೆಟ್ ಕೌಂಟರ್ ಇಲ್ಲಿ. ಸೊ ಇಲ್ಲಿ ಒಳಗೆ ನೋಡಿ ತುಂಬಾ ಜನ ಇದ್ದಾರೆ ಇವತ್ತು. ರೈಲ್ವೆ ಸ್ಟೇಷನ್ ಎಲ್ಲ ಜನ ಇದ್ದಾರೆ. देखिए बहुत से लोग हैं आज तो, पूरा रेलवे स्टेशन लोग हैं। देखिए ನೋಡಿ ಇದು ನಮ್ಮ ಕಡೂರಿನ ರೈಲ್ವೆ ಸ್ಟೇಷನು. ನೋಡಿ ಇಲ್ಲಿ 3 ಗಂಟೆ 50 ನಿಮಿಷ. देखिए 3:51 है। ये है कडूर का रेलवे स्टेशन। देखिए चारों ओर लोग ही लोग हैं। ಸುತ್ತಲೂ ನೋಡಿದ್ರೆ ಜನನೇ ಜನ ಇದ್ದಾರೆ ನೋಡಿ. जहाँ पर मैं खड़ी हूँ ना दोस्तों, यहाँ पर इस प्लेटफॉर्म पर जो हुबली, देखिए ये रूट जो है वो हुबली, धारवाड़, क्या है, बेलगाम, चित्रदुर्गा, दावणगेरे, हरिहर, इस रूट से आने वाली ट्रेन इधर से आते हैं। तो ये पहला प्लेटफॉर्म है, तो वहाँ से आने वाली ट्रेन यहाँ पर रुकती है। जो वहाँ पर है ना, जो बैंगलोर से आती है वो ट्रेन इधर से आती है। तो इधर का प्लेटफॉर्म जो आगे देख रहे हो वो प्लेटफॉर्म नंबर 2 है। तो वहाँ से वो लोग जो वहाँ पर वेट कर रहे हैं वो लोग हुबली धारवाड़ जाने साइड के ट्रेन में जो अभी आ रही है ना बैंगलोर से, वो ट्रेन उधर रुकेगी, तो वो आगे धारवाड़ तक जाएगी। तो वहाँ के लोग उस प्लेटफॉर्म में वेट कर रहे हैं उस ट्रेन का। ಸೊ ಸ್ನೇಹಿತರೆ ನೋಡಿ, ಈ ಕಡೆಯಿಂದ ಬರುವಂಥ ಟ್ರೈನ್ ಎಲ್ಲ ಬ್ಯಾಂಗ್ಳೂರಿಂದ ಬರುವಂತಹ ಟ್ರೈನ್ಗಳೆಲ್ಲ ಈ ಕಡೆ ರೂಟಿಂದ ಬರುತ್ತವೆ. ಇಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು ಇಷ್ಟೆಲ್ಲ ಜನ ಇದ್ದಾರಲ್ಲ, ಇವರು ಇಲ್ಲಿ ಬ್ಯಾಂಗ್ಳೂರಿಂದ ಬರುವಂಥ ಟ್ರೈನು ಧಾರವಾಡಕ್ಕೆ ಹುಬ್ಳಿ ಸೈಡು ಹೋಗುತ್ತೆ. ಸೊ ಆ ಕಡೆ ಹೋಗುವಂತಹ ಯಾತ್ರಿಕರು ಇಲ್ಲಿ ವೇಟ್ ಮಾಡ್ತಾ ಇರೋದು. ಈ ಕಡೆ ಅದು ಪ್ಲಾಟ್ಫಾರ್ಮ್ ನಂಬರ್ 2, ಇದು ನಾನು ನಿಂತಿರೋದು ಪ್ಲಾಟ್ಫಾರ್ಮ್ ನಂಬರ್ 1. ಇದು ಹುಬ್ಳಿ ಧಾರವಾಡದಿಂದ ಚಿತ್ರದುರ್ಗ, ಹರಿಹರ, ದಾವಣಗೆರೆ ಈ ಕಡೆಯಿಂದ ಬರುವಂತಹ ಟ್ರೈನ್ಗಳು ಈ ಕಡೆ ಬರ್ತವೆ, ಇಲ್ಲಿ ನಿಂತವೆ, ಇಲ್ಲಿ ನಿಲ್ಲಿಸ್ತಾರೆ ಅದನ್ನ. ಇದು ಪ್ಲಾಟ್ಫಾರ್ಮ್ ನಂಬರ್ 1. ಸೊ ಈ ಟ್ರೈನ್ಸ್ ಎಲ್ಲ ಈ ಕಡೆ. ಸೊ ಈ ಕಡೆ ಇಲ್ಲಿ ವೇಟ್ ಮಾಡ್ತಾ ಇರೋಂಥವ್ರೆಲ್ಲ ಅಲ್ಲಿಗೆ ಬ್ಯಾಂಗ್ಳೂರಿಗೆ ಹೋಗುವಂಥವ್ರು, ಆ ಕಡೆ ವೇಟ್ ಮಾಡ್ತಾ ಇರುವಂಥ ಜನ ಎಲ್ಲ.
ಹುಬ್ಳಿ ಧಾರವಾಡ ಸೈಡ್ ಹೋಗುವಂಥವ್ರು. ಸೊ ಈಗ ಬ್ಯಾಂಗ್ಳೂರಿಂದ ಬರ್ತಾ ಇದೆ ಟ್ರೈನು. ಸೊ ಅದಕ್ಕೆ ಅವರು ವೇಟ್ ಮಾಡ್ತಾ ಇದ್ದಾರೆ. तो दोस्तों, वहाँ से जो भी लोग बैठे हैं वो हुबली धारवाड़ जाने वाले लोग हैं, तो वहाँ पर वेट कर रहे हैं। अभी बैंगलोर से ट्रेन आने वाली है, तो उस ट्रेन का वो लोग इंतज़ार कर रहे हैं, जो कि वो धारवाड़ हुबली जाएगी। तो ऐसा है दोस्तों। तो ಹೀಗಿದೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು। तो दोस्तों, मैं कಡूर के रेलवे स्टेशन में खड़ी हूँ, आप लोग देख सकते हो। ಸ್ನೇಹಿತರೆ, ನಾನಿವತ್ತು ಕಡೂರಿನ ರೈಲ್ವೆ ಸ್ಟೇಷನಲ್ಲಿ ನಿಂತಿದ್ದೀನಿ. ತುಂಬ ಗಾಳಿ ಇದೆ, ಹೇಗೋ ಒಂದು ಸ್ವಲ್ಪ ಮಳೆ ಇಲ್ಲ, थोड़ी देर के लिए पता नहीं बरसात रुकी हुई है। तो दोस्तों, आज पता है मैं यहाँ पर क्यों आई हूँ? क्योंकि बैंगलोर से है ना हमारे एक रिलेटिव्स फैमिली आ रही है, तो उनको रिसीव करने आई हूँ। लेकिन उनको पता नहीं है कि हमने यहाँ पर आए हैं। बेंगलुरु से आने वाली ट्रेन में यहाँ पर जाएगी अभी धारवाड़ के लिए, उस ट्रेन में वो आ रहे हैं, तो उनको रिसीव करने के लिए हम यहाँ पर आए हैं। लेकिन उनको बिल्कुल पता नहीं है कि हम रिसीव करने के लिए आए हैं। तो ಸ್ನೇಹಿತರೆ, ಬ್ಯಾಂಗ್ಳೂರಿಂದ ಧಾರವಾಡ ಹೋಗುವಂತಹ ಇದರಲ್ಲಿ ಟ್ರೈನಲ್ಲಿ ಬೆಂಗಳೂರಿಂದ ನನ್ನ ಒಬ್ಬ ರಿಲೇಟಿವ್ಸು ಫುಲ್ ಫ್ಯಾಮಿಲಿ ಬರ್ತಾ ಇದೆ, ಅವರಿಗೆ ನಾನು ರಿಸೀವ್ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ಸದ್ಯ ಇವತ್ತು ಮಳೆ ಇಲ್ಲ, ಹೆಂಗೋ ಪರವಾಗಿಲ್ಲ. ಹಾಗಾಗಿ ಈಗ ನೋಡಿ ತುಂಬ ಗಾಳಿ ಇದೆ ಒಂಥರ. ಅವ್ರಿಗೆ ಗೊತ್ತಿಲ್ಲ ನಾನು ಇವತ್ತು ಅವರಿಗೆ ರಿಸೀವ್ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅವರಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ ಇವತ್ತು. ನೋಡೋಣ, ಇನ್ನೂ ಟ್ರೈನ್ ಬಂದಿಲ್ಲ, ಅನೌನ್ಸ್ ಆಗಿದೆ, ಸ್ವಲ್ಪ ಕೆಲವೊಂದು ಕ್ಷಣದಲ್ಲಿ ಬರುತ್ತೆ ಟ್ರೈನು. सो अभी अनाउंस हो गई है, थोड़ी देर में ट्रेन आ जाएगी, तो उनको रिसीव करने आई। ನಮ್ಮ ಚಿಕ್ಕಮಗಳೂರಿಂದನೂ ಸಹ ಟ್ರೈನ್ ಇದೆ ಸ್ನೇಹಿತರೆ. ಅದು ದಿನನಿತ್ಯ ಬೆಳಿಗ್ಗೆ 7:45ರಿಂದ 8 ಗಂಟೆ ಒಳಗೆ ಹೋಗುತ್ತೆ. ಮತ್ತು ಅಲ್ಲಿ 2:30ಗೆ ಬ್ಯಾಂಗ್ಳೂರು ರೀಚ್ ಆಗುತ್ತೆ. ಅದೇ ಟ್ರೈನು 3:15ರಿಂದ ವಾಪಸ್ಸು ಚಿಕ್ಕಮಗಳೂರಿಗೆ ಬರುತ್ತೆ. ಸೊ ಅದು 8:30 9 ಗಂಟೆ ಹತ್ತತ್ರ ಅದು ಇಲ್ಲಿ ಚಿಕ್ಕಮಗಳೂರಿಗೆ ಬರುತ್ತೆ. ಸೊ ಅದೊಂದೇ ಟ್ರೈನ್ ಇರೋದು. ಇದು ಇವರು ಮಧ್ಯಾಹ್ನ 1 ಗಂಟೆಗೆ ಹೊರಡುವಂತಹ ಧಾರವಾಡ ಟ್ರೈನಿಂದ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ರಿಸೀವ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಚಿಕ್ಕಮಗಳೂರಿಂದನೂ ಸಹ ಟ್ರೈನ್ ಇದೆ, ಆದರೆ ಬೇರೆ ಟೈಮಿಂಗ್ಸಿನ ನಾವು ಟ್ರೈನ್ಗಳಿಗೆ ಹೋಗಬೇಕು ಅಂದರೆ ಕಡೂರಿಗೆ ಬಂದುಬಿಟ್ಟೆ ನಾವು ಹೋಗಬೇಕಾಗತ್ತೆ. ಕಡೂರಿಂದ ನಮಗೆ ತುಂಬ ಟ್ರೈನ್ಗಳು ಸಿಗ್ತವೆ. ಆದರೆ ಚಿಕ್ಕಮಗಳೂರಿಂದ ಬೆಂಗಳೂರಿಗೆ ಹೋಗೋಕ್ಕೊಂದು ಅದೇ ಟ್ರೈನ್ ವಾಪಸ್ ಬರುತ್ತೆ, ಮತ್ತು ಶಿವಮೊಗ್ಗಕ್ಕೆ ಹೋಗುತ್ತೆ ಒಂದು ಟ್ರೈನು 7 ಗಂಟೆಗೆ, ಅದೇ ವಾಪಸ್ ಬರುತ್ತೆ. ಸೊ ಎರಡೇ ಟ್ರೈನ್ ಇರೋದು ಚಿಕ್ಕಮಗಳೂರಿಂದ ಡೈರೆಕ್ಟು. ಸೊ ಅದಕ್ಕೋಸ್ಕರ ಬೇರೆ ಯಾವುದೇ ಟ್ರೈನಲ್ಲಿ ಹೋಗ್ಬೇಕಂದ್ರೂ ನಾವು ಈ ಕಡೂರಿಗೆ ಬಂದ್ಬಿಟ್ಟೆ ಹೋಗಬೇಕು. तो दोस्तों, यहाँ कडूर से ही जितनी भी ट्रेनें हैं वो अलग अलग टाइमिंग्स के ट्रेनें हमें यहाँ पर कडूर से मिल जाती हैं। लेकिन चिकमंगलूर से अगर जाना हो तो चिकमंगलूर में सुबह एक 8 बजे से एक ट्रेन निकलती है, वो 2:30 बजे जाती है बैंगलोर। वही ट्रेन फिर चिकमंगलूर के लिए निकलती है 3:15 बजे, तो वो रात के 9 बजे के करीब चिकमंगलूर रेलवे स्टेशन में आकर रीच होती है। तो अगर दूसरे टाइमिंग्स के ट्रेन में हमें जाना है तो यहाँ कಡूर ये रेलवे स्टेशन पर आकर ही हमें दूसरे ट्रेन में जाना होता है। वहाँ पर सिर्फ एक ही, दो ही ट्रेन है। एक शिवमोगा को जाती है, वही रिटर्न आती है चिकमंगलूर। सो एक बैंगलोर को जाती है, वही रिटर्न आती है। तो दोस्तों देखिए ट्रेन आ रही है, आप लोग देख सकते हो। ನೋಡಿ ಸ್ನೇಹಿತರೆ, ಟ್ರೈನ್ ಬರ್ತಾ ಇದೆ। देखिए दोस्तों, ट्रेन आ रही है। उन लोगों को पता नहीं कि हम यहाँ वेट कर रहे हैं उनका, तो उनको सरप्राइज़ देना है। ನೋಡಿ ಸ್ನೇಹಿತರೆ, ಅಲ್ಲಿ ಟ್ರೈನ್ ಬರ್ತಾ ಇದೆ, ಅವ್ರಿಗೆ ಗೊತ್ತಿಲ್ಲ ನಾವಿಲ್ಲಿ ಅವ್ರಿಗೆ ವೇಟ್ ಮಾಡ್ತಾ ಇದ್ದೀವಿ ಅಂತ. ಸೊ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು. ನೋಡಿ, ಬ್ಯಾಂಗ್ಳೂರಿಂದ ಧಾರವಾಡಕ್ಕೆ ಹೋಗುವಂತಹ ಟ್ರೈನ್ ಬರ್ತಾ ಇದೆ। देखिए, बैंगलोर से धारवाड़ जाने वाली ट्रेन वहाँ पर आ रही है दोस्तों। तो अभी हम उनको, वो अब उधर साइड उतरेंगे दूसरे प्लेटफॉर्म पर, तो हम तो फर्स्ट प्लेटफॉर्म में हैं, तो वो लोग वहाँ से उतर कर यहाँ से ऊपर से चढ़ते हुए देख सकते हैं, ऊपर से चढ़ते हुए यहाँ पर आएंगे वो। ನೋಡಿ, ಅವರು ಎರಡನೇ ಪ್ಲ್ಯಾಟ್ಫಾರ್ಮಲ್ಲಿ ಆ ಟ್ರೈನ್ ನಿಲ್ಲುತ್ತೆ. ಅವರು ಅಲ್ಲಿ ಇಳ್ಬಿಟ್ಟು ಇಲ್ಲಿ ಮೇಲಿಂದ ಹತ್ಕೊಂಡು ಈ ಪ್ಲ್ಯಾಟ್ಫಾರ್ಮಿಗೆ ಬರಬೇಕು. ಸೊ ಅವರಿಗೆ ಸರ್ಪ್ರೈಸ್ ಕೊಡೋಣ. तो उनको हम सरप्राइज देने वाले हैं दोस्तों। देखिए दोस्तों, ट्रेन आ रही है नज़दीक। ನೋಡಿ ಸ್ನೇಹಿತರೆ, ಟ್ರೈನ್ ಬರ್ತಾ ಇದೆ ಹತ್ರ. ಏನೋ ಒಂಥರ ಎಕ್ಸೈಟ್ಮೆಂಟ್ ಇದೆ ಅವರಿಗೆ, ಯಾಕಂದರೆ ನನಗೆ ಇಷ್ಟವಾದಂತಹ ಫ್ಯಾಮ್ಲಿ ಇದು. ಹಾಗಾಗಿ बहुत एक्साइटमेंट है दोस्तों, क्योंकि मेरी पसंदीदा फैमिली है ये। आ रहे, पता है, ये लोग कम से कम 3.5-4 साल बाद आ रहे हैं ಚಿಕ್ಕಮಗಳೂರು. ಇವರೆಲ್ಲರೂ ಇದಾರಲ್ಲ ಸ್ನೇಹಿತರೆ, 3.5ರಿಂದ 4 ವರ್ಷ ನಂತರ ನಮ್ಮ ಚಿಕ್ಕಮಗಳೂರಿಗೆ ಬರ್ತಿದ್ದಾರೆ. ಅಲ್ಲಿ ತನಕ ಅವರು ಬಂದೇ ಇರಲಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಟ್ರೈನ್ ಬಂತು. ಸೊ ನನ್ನ ಫ್ಯಾಮಿಲಿನೂ ಬಂತು. देखिए, ट्रेन आ गई है, मेरी फैमिली भी इस ट्रेन में है। ನೋಡಿ ಸ್ನೇಹಿತರೆ, ಎಲ್ಲರೂ ಟ್ರೈನಿಂದ ಇಳಿದ್ರು, ಒಬ್ಬೊಬ್ಬರೇ ಬರ್ತಾ ಇದ್ದಾರೆ ಇಳಿದು. सब लोग आ रहे हैं। ಸ್ನೇಹಿತರೆ, ನನ್ನ ಫ್ಯಾಮಿಲಿ ಬಂದ್ಬಿಡ್ತು. ಸೊ ಅವ್ರಿಗೆ ರಿಸೀವ್ ಮಾಡಾಯ್ತು, ಸರ್ಪ್ರೈಸು ಕೊಟ್ಟಾಯ್ತು. ಸೊ ಇಲ್ಲಿಂದ ನಾನು ಹೋಗ್ತಾ ಇದ್ದೀನಿ ಮನೆಗೆ। तो दोस्तों, मेरी फैमिली आ गई है, तो उनको हमने रिसीव कर लिया, सरप्राइज भी दिया, बहुत अच्छा लगा। तो अब हम चिकमंगलूर जाकर घर के लिए जा रही हैं। अभी हम चिकमंगलूर जाके घर जाएंगे। तो ऐसा है। Thank you.